ನಮಸ್ಕಾರ ಎಲ್ಲ kannada ಜನತೆಗೆ ಆ್ಯಂಡ್ ಮಂದಿಗೆ. ಇದು ವಿಚಾರ ಏನಪ್ಪ ಅಂದರೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವ್ರದ್ದು ಜಯಂತಿ. ಸೊ ಜಯಂತಿ ಅಂದಮೇಲೆ ನಮಗೆ ಜ್ಞಾಪಕ ಆಗೋದು ಸೊ ಸಂವಿಧಾನ. ಸಂವಿಧಾನ ಅವರು ಮೊದಲೇ ನಾವು ಎಸ್ ಸಿ ಕ್ಯಾಸ್ಟೇ. ಹೇಳ್ಬೇಕಂದ್ರೆ ಅವ್ರ ಬಗ್ಗೆ ಏನೇ ಹೇಳೋಕ್ಕಾಗಲ್ಲ, ಎಷ್ಟು ಹೇಳಿದ್ರೂ ಕಡಿಮೆನೇ. ಸೊ ಎಸ್ ಸಿ ಅಂತ ಬಂದಾಗ ಕೆಲವು ಜನ ಸೊ ಬೇರೆ ರೀತಿಯೇ ಇರ್ತಾರೆ. ಸೊ ಯಾವ ಥರ ಅಂದರೆ ಈಗ ನಮ್ಮ ನಮ್ಮಲ್ಲೇ ಎಸ್ ಸಿ ಅಂದರೆ ಸಾಕಷ್ಟೇ, ಹಂಗೆ ಅಯ್ಯೋ ಹಿಂಗೆ ಟಚ್ ಮಾಡಿಬಿಟ್ಟೆ, ಹಂಗೆ ಟಚ್ ಮಾಡಿಬಿಟ್ಟೆ, ಥೂ ಟಚ್ಚೇ ಮಾಡಬಾರ್ದಂಥ ಕ್ಯಾಸ್ಟ್. ಸೊ ನಮ್ಮಲ್ಲಿ ನಾ ಇಟ್ಕೊಂಡಿಲ್ಲ. ಸೊ ಎಸ್ ಸಿ ಅಂತ ಬಂದಾಗ ಕೆಲವು ಜನ ಹತ್ರನೇ ಬರೋದಿಲ್ಲ. ನಾವಾಗಲಿ ನಾವು ಎಲ್ರೂ ಪ್ರೀತಿಸ್ತೀವಿ, ಏಕೆಂದರೆ ಏ ನಮಗೆಲ್ಲ ಆ ಥರ ಎಲ್ಲ ಜಗಳ ಆಡೋಕ್ಕೂ ಬರೋಲ್ಲ, ಏ ಸುಮ್ಮನೆ ಜಾತಿ ತಂಟೆಗೆ ನಾವು ಯಾಕೆ ಹೋಗ್ಬೇಕು, ನಮ್ಮ ಪಾಡಿಗೆ ನಾವು ಸುಮ್ಮನೆ ಇರ್ತೀವಿ. ಸೊ ಎಸ್ ಸಿ ಅಂತ ಮ್ಯಾಟ್ರ್ ಬಂದಾಗ ಅಲ್ಲಿ ತೆಗಿತಾರೆ, ಲೈನಿಗೆ ಬರ್ತಾರೆ. ಹಂಗೆ ನಾವು ಹಿಂಗೆ ಏ ತು ನಿಮ್ಮನ್ನು ಮುಟ್ಸ್ಕೋಬಾರ್ದು, ಆ ಥರ ಪದ್ಧತಿ ಗಿದ್ಧತಿ. ಸೊ ಎಲ್ಲಿದ್ದಾರಪ್ಪ ಅಂದರೆ ನಮ್ಮ ಪಕ್ಕ ಪಕ್ಕದಲ್ಲೇ ಇದ್ದಾರೆ. ಸೊ ಅದಕ್ಕಿಂತ ಮುಂಚೆಗೆ ಹೇಳ್ಬೇಕಂದ್ರೆ ಸೊ ನಮ್ಮೂರಲ್ಲೇ ಇದ್ದಾರೆ. ಅಯ್ಯೋ ಅವ್ರು ಎಸ್ ಸಿ ಅವ್ರು ಬಂದ್ಬಿಟ್ರು, ಏ ಮಾದ್ರು ಬಂದ್ಬಿಟ್ರು, ಏನು ಜನ ಇದ್ದಾರೆ ಗೊತ್ತಾ ಗುರು ನಮ್ಮೂರಲ್ಲಿ. ನೋಡಿಬಿಟ್ರು ಅಂತೂ ಯಪ್ಪ, ಒಬ್ಬೊಬ್ಬನ ಮುಖದಲ್ಲಿ ಜಾತಿ ಜಾತಿ ಅನ್ನೋದು ತುಂಬ್ಕೊಂಬಿಟ್ಟೈತೆ ಮುಖದಲ್ಲಿ. ಎಲ್ಲ ನೋಡಿಬಿಟ್ಟಿದ್ದೀನಿ ಈ ಊರು, ನಾನು ಇದೀನಲ್ಲ ಈ ಊರಲ್ಲಿ. ಸೊ ನನ್ನ ಊರು ಹೆಸರು ಬಂದ್ಬಿಟ್ಟು ಗುಂಡ್ಲೋದ್ಗೇರಿ ಅಂತ, ಇಲ್ಲೇ ಹೊಸಪೇಟೆ ತಾಲೂಕು, ಹೊಸಪೇಟೆ ಜಿಲ್ಲೆ, ಇಲ್ಲೇ ಗುಂಡ್ಲೋದ್ಗೇರಿ ಗ್ರಾಮ. ಸೊ ಆ ಗ್ರಾಮದಲ್ಲಿ ಸೊ ಎಸ್ ಸಿ ಅಂತ ಬಂದಾಗ ಕೆಲವು ಜನ ಹಾಗೆ ಏ ಅವ್ರು ಬಂದ್ಬಿಟ್ರು, ಏ ಹಂಗೆ ಹಿಂಗೆ. ಸೊ ನಾನು ಹೇಳೋದು ಇಷ್ಟೇ, ಏನು ಮಾಡ್ತೀರ ಮಾಡಿಕೊಡ್ರಿ, ನಾವು ಅದಕ್ಕೂ ರೆಡಿ. ಏಕೆಂದರೆ ಎಸ್ ಸಿ ಕ್ಯಾಸ್ಟ್ ಅಂತ ಬಂದಾಗ ಯಾರು ಏನು ಮಾಡೋಕ್ಕಾಗಲ್ಲ.
ಇಡೀ ದೇಶಕ್ಕೆ ಸಂವಿಧಾನ ಕೊಟ್ಟವರು.
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ನಮ್ಮ ಅಪ್ಪಾಜಿ, ತಿಳ್ಕೊಳ್ಳಿ ಫಸ್ಟ್. ಹಂಗೆ ಲಾಸ್ಟ್ ವಿಡಿಯೋದಲ್ಲಿ ನಾನು ಬೆಂಗಳೂರಲ್ಲಿದ್ದಾಗ ಯಾರೋ ಒಂದು ಹುಡುಗಿ, ಒಬ್ಬ ಅಣ್ಣ ಪರಿಚಯ ಇರ್ಬೇಕು, ಆ ಅಣ್ಣ ಅಂಬೇಡ್ಕರ್ದು ಒಂದು ವಿಡಿಯೋ ಮಾಡಿದ್ರು.
ಜೈ ಭೀಮ್ ಎಲ್ರಿಗೂ. ಇಲ್ಲೊಬ್ಳು ಎಂಟರ ಹುಟ್ಟದಾಗ ಕಮೆಂಟ್ ಮಾಡ್ಯಾಳ ನೋಡ್ರಿ, ಏನಂತ ಕಮೆಂಟ್ ಮಾಡ್ಯಾರ ನೋಡ್ರಿ ಸ್ವಲ್ಪ ನೋಡಿದ್ರಿ. ಯವ್ವ ತಾಯಿ ಜಗದಂಬೆ, ನಿನಗೊಂದು ಮಾತು ಹೇಳ್ತೀನಿ, ನೀನ್ ಮೊದಲು ನೆಟ್ಟಗೆ ಹೋಗಿ kannada ಶಾಲೆ kannada ಬರೆಯೋದ್ ಕಲಿ, ಆಮೇಲೆ ಬಂದ್ ಕೀಲ್ ಹಡ್ಸಕತ್ತೇತ ತಿಳಿತು. ಈ ನಮ್ ಜೈ ಭೀಮ್ ಹುಡುಗರ ತಂಟೆಗೆ ಬರಕ್ ಹೋಗ್ಬೇಡ, ಚಿತ್ತಲ್ ಪತ್ತಲೆ ಮಾಡ್ತಾರ. ಜೈ ಭೀಮ್.
ಅಂಬೇಡ್ಕರ್ ವೀಡಿಯೋಗೆ ಅಂಬೇಡ್ಕರ್ ವೀಡಿಯೋಗೆ ಕೆಟ್ಟ ಕಮೆಂಟು ಅಂದರೆ ಬ್ಯಾಡ್ ಕಮೆಂಟ್ ಹಾಕಿದ್ರು. ಸೊ ಆ ಬ್ಯಾಡ್ ಕಮೆಂಟ್ನ ಅವು ಸೊ ಯಾಕಂದ್ರೆ ಹೆಣ್ಣು ಮಕ್ಕಳನ್ನ ತಪ್ಪು ಮಾಡಿದಾರಾಗಲಿ ಏನೇ ಆಗಲಿ ನಾನು ಬ ಮುಲಾಜಿಲ್ಲ, ಬಾಯಿ ಅಂತೂ ಸರಿ ಇಲ್ಲ. ಸೊ ಅವು ಅವ್ರ ಕಮೆಂಟ್ ಓದಿ ಸೊ ನೋಡಿದೆ, ನಿಮಗೆ ತೋರಿಸ್ತೀನಿ ಅದು ವೀಡಿಯೋ ನಾನು ಮಾಡಿದ್ದು.
ಎಲ್ಲರಿಗೆ ಜೈ ಭೀಮ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಏನಪ್ಪ ಅಂದ್ರೆ ಇಲ್ಲೊಬ್ರು ಅಣ್ಣವರು ವಿಡಿಯೋ ಮಾಡಿದ್ರು. ಆ ಆ ವಿಡಿಯೋ ಬಗ್ಗೆ ಬ್ಯಾಡ್ ಕಮೆಂಟ್ ಹಾಕಿದ್ರು ಒಬ್ರು ಅಕ್ಕವರು. ತೋರಿಸ್ತೀನಿ ನೋಡ್ರಿ ನೋಡ್ರಿ ಆಯ್ತಾ. ಆ ಆ ಅಕ್ಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀನಪ್ಪ ಅಂದ್ರೆ, ಹ್ಮ್ ಅಕ್ಕರ ನಿಮ್ದು ಆ ಕೆಲ್ಸ ಐತಲ್ಲ, ಆ ಕೆಲ್ಸಕ್ಕೆ ಹೋಗಿ ಸೀದಾ ಸೀದಾ ಮನೆಗ್ ಬಂದ್ ಸೇರ್ಕೋಬೇಕಾ. ಅದು ಬಿಟ್ಟು ಹಂಗ ಹಿಂಗಂತ ಎಲ್ಲಾ ವಿಡಿಯೋ ಬಗ್ಗೆ ಬ್ಯಾಡ್ ಕಮೆಂಟ್ ಸಿಕ್ ಸಿಕ್ಕ ಬ್ಯಾಡ್ ಕಮೆಂಟ್ ಹಾಕ್ದೆ ನಾ ತಗೊಳ್ಳೋ ಕ್ಲಾಸ ಬೇರೆ ತಗೋತಾರ. ಈಗ ನಾ ನಂದು ಏನನ್ ಆಗ್ಲಿಲ್ಲಪ್ಪ ಅಂದ್ರೆ ಮತ್ತ ಬೇರೆನ ಆಕತ್ ತಿಳಿತಾ. ಜೈ ಭೀಮ್.
ಸೊ ಅವ್ರು ಮಾಡಿದರು, ವಾರ್ನಿಂಗ್ ಎಲ್ಲ ಕೊಟ್ಟಿದ್ದೀವಿ, ಅವ್ರೂ ವಾರ್ನಿಂಗ್ ಕೊಟ್ಟಿದ್ದಾರೆ, ನಾನೂ ವಾರ್ನಿಂಗ್ ಕೊಟ್ಟಿದ್ದಾರೆ, ನನ್ನ ಪಕ್ಕದಲ್ಲಿರೋ ಬ್ರದರ್ಸ್ರೂ ವಾರ್ನಿಂಗ್ ಕೊಟ್ಟಿದ್ದಾರೆ. ಸೊ ಹೆಂಗೆ ವಾರ್ನಿಂಗ್ ಕೊಟ್ಟಿದ್ದೀವಪ್ಪ ಅಂದರೆ ಬಾಯಲ್ಲೇ ಸುಮ್ಮನೆ ಮನೇಲಿ ಸುಮ್ಮನೆ ಕೂತ್ಕೊಂಡಿರ್ಬೇಕು ಆ ಥರ ವಾರ್ನಿಂಗ್ ಕೊಟ್ಟಿದ್ವಿ. ನನ್ನ ನಂದು ಸ್ಪೀಚ್, ನನ್ನ ಭಾಷಣ ಅಂದರೆ ಇಷ್ಟೇ. ಈ ಇದಕ್ಕಿಂತ ಹೆಚ್ಚಾಗಿ ಹೇಳ್ಬೇಕಂದ್ರೆ ಇನ್ನೂ ಕೆಲವಷ್ಟು ಜನ ಇದ್ದಾರೆ. ಸೊ ತಂದೆ ತಾಯಿಗಳಿದ್ದಾರೆ, ಸೊ ಯಜಮಾನ್ರು ಇದ್ದಾರೆ, ಬ್ರದರ್ಸರು ಇದ್ದಾರೆ. ಸೊ ಎಸ್ ಸಿ ಅಂತ ಬಂದಾಗ ಎಸ್ ಸಿ ಅಂತ ಹುಡುಗನು ಇನ್ನೊಬ್ರು ಲವ್ ಮಾಡಿರ್ತಾನೆ, ಅವ್ರು ಯಾಕೆ ಕೊಡಲ್ಲ? ಎಸ್ ಸಿ ಅಂತ ಬಂದಾಗ ಜನ ಯಾವ ರೀತಿ ನೋಡ್ತಿದ್ದಾರಪ್ಪ ಅಂದರೆ ಎಸ್ ಸಿ ಜನನ. ಸೊ ಎಸ್ ಸಿ ಜನಕ್ಕೆ ಯಾಕೆ ಹೆಣ್ಣು ಕೊಡಲ್ಲ, ಯಾಕೆ ಲವ್ ಮಾಡಬಾರ್ದು, ಲವ್ ಮಾಡಿ ಯಾಕೆ ಮದುವೆ ಆಗ್ಬಾರ್ದು? ಸೊ ಅದು ಯಜಮಾನ ಯಜಮಾನ ಯಜಮಾನಿ ಆ ಗಂಡ ಹೆಂಡ್ತಿ ಯಾವ ಥೂ ಯಜಮಾನ್ರು ಯಾವ ರೀತಿ ಎಸ್ ಸಿ ಕ್ಯಾಸ್ಟ್ ಅಂತ ಏನು ತಿಳ್ಕೊಂಬಿಟ್ರೆ ಗೊತ್ತಿಲ್ಲ. ಸೊ ಎಸ್ ಸಿ ಅಂತ ಬಂದರೆ ಸಾಕು, ಏ ಎಸ್ ಸಿ ಅವ್ರಿಗೆ ಕೊಡಬಾರ್ದು, ಏ ಎಸ್ ಸಿ ಅವ್ರಿಗೆ ಕೊಡ್ಬಾರ್ದು, ಏ ಹಂಗೆ ಅದು ಈ ಎಸ್ ಸಿ ಅಂದ್ರೆ ಅದನ್ನ ಏನಂತ ತಿಳ್ಕೊಂಡಿದ್ದೀರ ಸ್ವಾಮಿ ನೀವು? ಸಂವಿಧಾನ ಗೊತ್ತಾ ನಿಮ್ಗೆ? ಅಷ್ಟು ಗೊತ್ತಾಗ್ಲಿಲ್ಲಪ್ಪ ಅಂದರೆ ಗೂಗಲಲ್ಲಿ ತೆಗೀರಿ first doctor B R Ambedkar ಅಂತ, ಆ ಇಡೀ ರೀಸಮೇ ಬರ್ತೈತಿ. ಹೀಗೆ ಕೆಲವು ಜನ ನಮ್ಮೂರಲ್ಲೇ ಇದ್ದಾರೆ. ಸೊ ಎಸ್ ಸಿ ಅಂತ ಬಂದರೆ ಕೆಲವು ಬೋಳಿ ಮಕ್ಕಳು ನನ್ನ ಫ್ರೆಂಡ್ಸ್ ಫ್ರೆಂಡ್ಸ್ ಗ್ರೂಪಲ್ಲಿದ್ದಾರೆ. ಸೊ ಎಲ್ರೂ ನೋಡಿದ್ದೀನಿ. ಸೊ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಸೊ ಎಸ್ ಸಿ ಅಂತ ಬಂದಾಗ ಕೆಟ್ಟದಾಗಿ ಮಾತಾಡೋದು, ಕೆಟ್ಟದಾಗಿ ಭಾವನೆ ತೋರಿಸೋದು, ಕೆಟ್ಟದಾಗಿ ಇನ್ನೊಂದು ಮಾತಾಡೋದು. ಸೊ ಆ ಮಾತುಗಳು ಕಿವಿಲಿ ಬಿತ್ತಪ್ಪ ಅಂದರೆ ಸೊ ಮನ್ಯಾಗ ತೂರಿ ಬಡಿದಂತ ಗ್ಯಾರಂಟಿ. ಇದು ಅಂತೂ ಸತ್ಯ. ಅದು ಎಂಥ ಮನುಷ್ಯ ಆಗಲಿ ಇಂಥವನೇ ಆಗಲಿ ಪಬ್ಲಿಕಲ್ಲಿ ಎಳ್ಕೊಂಬಂದು ಬಡಿಯೋಷ್ಟು ತಾಕತ್ತಿದೆ.
ಸೊ ನನಗಂತಲ್ಲ, ಎಲ್ರಿಗೂ ಇದೆ. ಎಸ್ ಸಿ ಅಂತ ಬಂದಾಗ ಕೆಲವು ಜನ ಮಾತಾಡ್ತಾರೆ, ಏ ಹಾಗೆ, ಏ ಅಂಬೇಡ್ಕರ್ ಹಂಗೆ ಹಿಂಗೆ. ಸೊ ಈ ಕೆಲವು ಹೆಣ್ಮಕ್ಳು ಇದ್ದಾರೆ. ಹೆಣ್ಮಕ್ಳಿಗೆ ಸೊ ಜನ ಯಾವ ರೀತಿ ಹೊಡಿಬೇಕಂದ್ರೆ, ಸೊ ನನಗೆ ಮಾ ಮಾತು ನನಗೆ ಸ್ಪೀಚ್ ಮಾಡಕ್ಕೆ ನಿಂತ್ಬಿಟ್ರೆ ಮನುಷ್ಯ, ಅಯ್ಯೋ ನನ್ನ ಮಾ ಬಾಯೇ ಸರಿ ಇಲ್ಲ ಫಸ್ಟು. ಇಷ್ಟು ಹೇಳಿ ನನ್ನ ಎರಡು ಮಾತುಗಳು ಮುಗಿಸಿದ್ದೇನೆ ಮುಗಿಸುತ್ತಿದ್ದೇನೆ. ಜೈ ಭೀಮ್.